ಆತ್ಮೀಯರಿಗೆ ಜ್ಯೋತಿಷ್ಪಥ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಜಿತ್ ಕಾರಂತ್. ಜೂನ್ ತಿಂಗಳಿನಲ್ಲಿ ಧನುರ್ರಾಶಿಯವರ ಶುಭಾಶುಭ ಫಲಗಳು ಹೇಗಿದ್ದಾವೆ ಇದನ್ನು ತಿಳ್ಕೊಳ್ಳುವ ಕಾಲ. ಕಾರಣ ಏನು ಅಂದರೆ, ಇದುವರೆಗೆ ಅಷ್ಟಮ ಸ್ಥಾನದಲ್ಲಿದ್ದಂತಹ ಅಂಗಾರಕ ತಾನೀಗ ಭಾಗ್ಯಸ್ಥಾನವನ್ನು ಪ್ರವೇಶ ಮಾಡ್ತಾ ಇದ್ದಾನೆ ಇದೇ ಜೂನ್ ತಿಂಗಳಿನಲ್ಲಿ, ಜೂನ್ ಆರಕ್ಕೆ. ಇದುವರೆಗೆ ಕರ್ಮಸ್ಥಾನದಲ್ಲಿದ್ದಂತಹ ಕೇತು ತಾನು ಕುಜ ಮತ್ತು ಕೇತು ಇವರ ಸಮಾಗಮ ಉಂಟಾಗ್ತಾ ಇದೆ. ಸ್ಫೋಟಕ ಗ್ರಹವಾದಂತಹ ಕೇತು ಕುಜನೊಟ್ಟಿಗೆ ಸೇರುವಂತಹದ್ದು ಇದೊಂದು ಯಾವ ಫಲವನ್ನು ಕೊಡುತ್ತೆ ಇದನ್ನು ನಾವು ನೋಡುವ ಕಾಲ. ಹಾಗೆ ಸಪ್ತಮದಲ್ಲಿ ಗುರುಸ್ಥಿತನಾಗಿದ್ದಾನೆ, ಚತುರ್ಥದಲ್ಲಿ ಶನಿ ಹಾಗೂ ತೃತೀಯದಲ್ಲಿ ಧೈರ್ಯ ಸಾಹಸ ಕ್ಷೇತ್ರದಲ್ಲಿ ರಾಹು ಸ್ಥಿತನಾಗಿದ್ದಾನೆ. ಈ ರೀತಿಯ ಗ್ರಹ ಸಂಘಟನೆಯಿಂದ ಧನುರಾಶಿಯವರು ಕಾಣಬಹುದಾದ ಗೋಚಾರ ಫಲಗಳು ಯಾವುದು, ಅದು ಜೂನ್ ತಿಂಗಳಿನಲ್ಲಿ ಏನೆಲ್ಲ ಫಲಗಳಿದ್ದಾವೆ ಇದನ್ನು ನಾವು ನೋಡುವುದಾದರೆ, ನವಮ ಸಂಸ್ಥೆ ಪರಿಭವಾರ್ಥ ನಾಶಾದಿಭಿ ವಿಲಂಬಿತಗತಿ, ಅಂದರೆ ಪ್ರಾರಂಭ ಮಾಡಿದ ಎಲ್ಲ ಕಾರ್ಯಗಳು ಕೂಡ ವಿಳಂಬವಾಗಿ ಕೈಗೂಡ್ತಾ ಹೋಗ್ತವೆ, ಕೂಡಲೇ ಕೂಡಲೇ ಯಾವ ಕಾರ್ಯಗಳು ಆಗೋದಿಲ್ಲ. ಜೊತೆಗೆ ದೇಹದಲ್ಲಿ ಅಬಲತ್ವ ಎನ್ನುವಂಥದ್ದು ಬಾಧಿಸುತ್ತೆ. ಹಾಗೆ ಧಾತು ನಷ್ಟವನ್ನು ನೀವು ಹೊಂದುತ್ತೀರಿ, ಇದರಿಂದ ರೋಗ ಬಾಧೆಯ ಸಂಭವ. ಇನ್ನು ಕೆಲವರಿಗೆ ಧನುರಾಶಿಯವರಿಗೆ ಸೂಚನೆ ಏನಂದರೆ, ಈ ಪ್ಲೇಟ್ನೆಟ್ ಅಂತ ಹೇಳ್ತಾರಲ್ಲ, ಅದು ಕಡಿಮೆ ಆಗುವ ಸಾಧ್ಯತೆಗಳಿದೆ. ಆದ್ದರಿಂದ ಆ ವಿಷಯದಲ್ಲಿ ತುಂಬ ಜಾಗ್ರತೆಯನ್ನು ಧನುರಾಶಿಯವರು ಮಾಡಿಕೊಳ್ಳಬೇಕು. ಬಂಧುಗಳಿಂದ ಹಾನಿ ಹಾಗೂ ಸತಿ ಸುತರಿಂದ ವಿಯೋಗ, ಗೃಹದಲ್ಲಿ ಅಶಾಂತಿ, ತಾಯಿಗೆ ಸಂಕಷ್ಟ ಮತ್ತು ಅಲ್ಪ ಲಾಭ ಮತ್ತು ದೇಹದಲ್ಲಿ ಆಲಸ್ಯ, ಇದಿಷ್ಟು ಅಶುಭ ಫಲಗಳಾದರೆ, ತೃತೀಯದ ರಾಹುವಿನ ಕಾರಣದಿಂದ ಸುಖಪ್ರಾಪ್ತಿ ಮತ್ತು ಪಂಚಮದ ಶುಕ್ರನಿಂದ ಧನಧಾನ್ಯ ವೃದ್ಧಿ, ವಸ್ತ್ರಾಭರಣ ಪ್ರಾಪ್ತಿ ಎನ್ನುವಂತಹ ಯೋಗ. ಆದರೆ ಇದೆಲ್ಲವನ್ನೂ ಮೀರಿಸಿ ಸಪ್ತಮದ ಗುರು ತಾನು ಇಷ್ಟಾರ್ಥ ಸಿದ್ಧಿಯನ್ನು ಹಾಗೂ ಸನ್ಮಾನಾದಿಗಳನ್ನು ಕೂಡ ಒದಗಿಸ್ತಾನೆ. ಹಾಗಾಗಿ ಧನುರಾಶಿಯವರು ಚಿಂತಿಸಬೇಕಾದ ಯಾವ ಅಗತ್ಯವೂ ಇಲ್ಲ. ಲಾಭದ ಚಂದ್ರನಿಂದ ಇಷ್ಟಸಿದ್ಧಿ, ಷಷ್ಠದ ರವಿಯ ಕಾರಣದಿಂದ ಸುದೀರ್ಘವಾಗಿ ಕಾಡುತ್ತಿದ್ದ ಯಾವುದೋ ಒಂದು ರೋಗ ಅದು ಶಮನಗೊಳ್ಳುವಂತಹ ಕಾಲ. ಈ ರೀತಿಯಾಗಿ ಧನುರಾಶಿಯವರ ಶುಭಾಶುಭ ಫಲಗಳಿದ್ದಾವೆ. ಇದು ಕೇವಲ ನೂರರಲ್ಲಿ ಮೂವತ್ತು ಭಾಗ ಮಾತ್ರ. ಇನ್ನು ಉಳಿದಂತೆ ನೀವು ನಿಮ್ಮ ನಿಮ್ಮ ಜಾತಕದ ಯೋಗಾವಳಿ ಮತ್ತು ದಶಾಭುಕ್ತಿ ಇದನ್ನು ಹೊಂದಿಕೊಂಡು ನೋಡಿಕೊಂಡೇ ಪರಿಹಾರವನ್ನು ಮಾಡಿಕೊಳ್ಳಬೇಕು ಎನ್ನುವುದಾಗಿ ಸೂಚಿಸ್ತೇನೆ. ಇನ್ನು ಧನುರಾಶಿಯವರಿಗೆ ಯಾರಾದರೂ ವಿವಾಹ ಇಚ್ಛುಗಳಿದ್ದರೆ ಅವರಿಗೆಲ್ಲ ಅತ್ಯಂತ ಶುಭವಾದ ಕಾಲ. ಸಪ್ತಮದ ಗುರು ತಾನು ಉತ್ತಮವಾದಂತಹ ಗುರು ಬಲವನ್ನು ಒದಗಿಸ್ತಾ ಇದ್ದಾನೆ. ವಿವಾಹಾದಿ ಮಂಗಳ ಕಾರ್ಯಗಳು ಜರುಗುವಂತಹ ಕಾಲ.
ಧನುರಾಶಿಯವರು ಇರಬಹುದಾದ ಅಲ್ಪ ಸ್ವಲ್ಪ ದೋಷ ನಿವಾರಣೆಗೆ ಬೇಕಾಗಿ ಮಹಾವಿಷ್ಣುವಿನ, ಅದರಲ್ಲೂ ಕೇಶವಾತ್ಮಕವಾದ ಈ ಮಂತ್ರಾನುಷ್ಠಾನವನ್ನು ಮಾಡಬೇಕು. ಕೇಶವ ಪುಂಡರೀಕಾಕ್ಷಃ ಸ್ವಯಂಭೂರ್ ಮಧುಸೂದನಃ ದಾಮೋದರೋ ಹೃಷೀಕೇಶಃ ಪದ್ಮನಾಭೋ ಜನಾರ್ದನಃ. ಈ ಮಂತ್ರ ಡಿಸ್ಕ್ರಿಪ್ಷನ್ನಲ್ಲಿ ನಾನು ಬರೆದಿದ್ದೇನೆ, ಇದನ್ನು ನೋಡಿಕೊಂಡು ಮಾಡಬಹುದು. ಕೇಶವಾತ್ಮಕವಾದ ಮಧುಸೂದನ ಮಂತ್ರ ಇದು. ಇದರಿಂದ ನೀವು ಇರಬಹುದಾದ ಎಲ್ಲ ದೋಷಗಳನ್ನು ನಿವಾರಣೆ ಮಾಡಿಕೊಂಡು ಇಷ್ಟಾರ್ಥವನ್ನು ಹೊಂದುತ್ತೀರಿ. ಶುಭವಾಗಲಿ. ಧನ್ಯವಾದಗಳು.